ಗುರುವಿನ ಮಾರ್ಗದರ್ಶನದ ಒಂದು ಮಹತ್ವದ ಬಗ್ಗೆ. Welcome to my YouTube channel. ಒಂದು ಹಳ್ಳಿಯಲ್ಲಿ ಏನಂತ ಹೇಳಿದರೆ ಒಬ್ಬ ಬುದ್ಧಿವಂತ ಹುಡುಗ ಇರ್ತಾನೆ. ಅವನ ಹೆಸರು ರಾಮು ಅಂತ ಹೇಳಿಬಿಟ್ಟು. ಅವನು ಏನಂದರೆ ತುಂಬ ಒಳ್ಳೆ ಹುಡುಗ ಇರ್ತಾನೆ, ತುಂಬ ಚುರುಕಾದ ಹುಡುಗ ಇರ್ತಾನೆ. ಅವನು ಏನು ಅಂತ ಹೇಳಿದರೆ ಇಲ್ಲಿ ಗುರುವಿನ ಮಹತ್ವ ಏನು ಅನ್ನೋದನ್ನು ತಿಳಿಸ್ಕೊಡೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ಹುಡುಗ ಅಷ್ಟು ಬುದ್ಧಿವಂತ ಇದ್ದಾಗ ತಂದೆ ಕೇಳ್ತಾನೆ, ಮಗು ನೀನು ಮುಂದೆ ಏನಾಗಬೇಕು ಅಂತ ಇದೀಯಾ, ನಿನಗೆ ನಿನ್ನ ಜೀವನದ ಗುರಿ ಏನು ಅಂತ ಕೇಳ್ತಾನೆ. ಆಗ ಮಗ ಗೊತ್ತಿಲ್ಲಪ್ಪ ಅಂತ ಹೇಳ್ತಾನೆ. ತಂದೆಗೆ ಏನಪ್ಪ ಇಷ್ಟೊಂದು ಎಲ್ಲ ಇಂಟೆಲಿಜೆಂಟ್ ಇದ್ದಾನೆ, ಎಲ್ಲ ಒಳ್ಳೆ ಹುಡುಗ ಇದ್ದಾನೆ, ಎಲ್ಲರಿಗೂ ಸಹಾಯ ಮಾಡ್ತಾನೆ, ಇಂಥ ಹುಡುಗ ಇದ್ಬಿಟ್ಟು ಇವನಿಗೆ ಗುರಿನೇ ಗೊತ್ತಿಲ್ಲ ಅಂದರೆ ಜೀವನದಲ್ಲಿ ಗುರಿ ಇಲ್ಲ ಅಂತ ಹೇಳಿದ್ರೆ ಎಲ್ಲ ವ್ಯರ್ಥ ಅಂತ ಹೇಳಿಬಿಟ್ಟು ತಂದೆ ಏನು ಮಾಡ್ತಾನೆ ಅಂತ ಹೇಳಿದ್ರೆ ಒಬ್ಬ ಗುರುವಿನ ಹತ್ರ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡೋಗಿ ಗುರುಗಳ ಮುಂದೆ ಮಗನನ್ನು ಕುಂದ್ರಿಸ್ತಾನೆ, ರಾಮನ್ನ ಕುಂದ್ರಿಸ್ತಾನೆ. ಆವಾಗ ಹೇಳ್ತಾರೆ ಗುರುಗಳು, ಮಗು ನೀನು ಮುಂದೆ ಏನಾಗಬೇಕು ಅಂತಿದೀಯಾ ಅಂತ ಕೇಳ್ತಾರೆ. ಹೆಸರೆಲ್ಲ ಕೇಳಿಬಿಟ್ಟು ಏನಾಗಬೇಕು ನೀನು ಅಂತ ಕೇಳ್ತಾರೆ. ಆವಾಗ ಮಗು ಹೇಳ್ತಾನೆ, ನಂಗೆ ಗೊತ್ತಿಲ್ಲ ಗುರುಗಳೇ ಅಂತ ಹೇಳ್ತಾನೆ. ಗುರುಗಳು, ಸರಿಯಪ್ಪ, ಹಾಗಾದರೆ ನೀನು ಹೊರಗಡೆ ಹೋಗ್ಬಿಟ್ಟು ಒಂದು ಕಲ್ಲು ಮತ್ತು ಮಣ್ಣನ್ನು ತೆಗೆದುಕೊಂಡು ಬಾ ಅಂತ ಹೇಳ್ತಾರೆ. ಸೊ ಆವಾಗ ಮಗು ಅವನು ರಾಮು ಏನಿದ್ದಾನೆ ಅವನು ಕಲ್ಲು ಮತ್ತು ಮಣ್ಣನ್ನು ತೊಗೊಂಬರ್ತಾನೆ. ಆವಾಗ ಕೇಳ್ತಾರೆ ಗುರುಗಳು, ಕಲ್ಲು ಮತ್ತು ಮಣ್ಣಿನ ಆಯುಷ್ಯ ಎಷ್ಟು ಅಂತ ಕೇಳ್ತಾರೆ. ಆವಾಗ ಮಗು ಹೇಳ್ತಾನೆ, ಅಂದರೆ ರಾಮು ಹೇಳ್ತಾನೆ ಏನಂತ ಹೇಳಿದ್ರೆ ಕಲ್ಲಿನ ಆಯುಷ್ಯ ಜಾಸ್ತಿ ಇರುತ್ತೆ, ಹಾಗೆ ಮಣ್ಣಿನ ಆಯುಷ್ಯ ಬರ್ಬರ್ತಾ ಬರ್ಬರ್ತಾ ಮಾಯವಾಗಿ ಹೋಗ್ಬಿಡುತ್ತೆ ಅಂತ ಹೇಳ್ತಾನೆ. ಸೊ ಆವಾಗ ಗುರುಗಳು ಹೇಳ್ತಾರೆ, ರಾಮು ನೀನು ಈಗ ಏನಾಗಬೇಕು ಅಂದ್ಕೊಂಡಿದೀಯಾ, ಕಲ್ಲಾಗಬೇಕು ಅಂತೀಯಾ ಅಥವಾ ಮಣ್ಣಾಗಬೇಕು ಅಂತ ಹೇಳ್ಕೊಳ್ತೀಯಾ ಅಂತ ಹೇಳ್ತಾರೆ. ಆವಾಗ ರಾಮಂಗೆ ಅವಾಗ ಫ್ಲ್ಯಾಶ್ ಆಗುತ್ತೆ, ಇಲ್ಲ ನಾನು ಕಲ್ಲಾಗಬೇಕು ಅಂದರೆ ಕಲ್ಲು ಅಂತ ಹೇಳಿದ್ರೆ ಕಲ್ಲಾಗಿ ಶಾಶ್ವತವಾಗಿ ಇರೋದಲ್ಲ, ಕಲ್ಲು ಹೇಗೆ ಶಾಶ್ವತವಾಗಿ ಉಳ್ಕೊಳ್ಳುತ್ತೆ ಆ ರೀತಿಯಾಗಿ ನಾವು ಇರುವಷ್ಟು ದಿನದಲ್ಲಿ ಏನಾದರೂ ಒಂದು ಸಾಧನೆಯನ್ನು ಮಾಡಬೇಕು, ಜೀವನದಲ್ಲಿ ಏನಾದರೂ ಒಂದು ನಾವು ಗಳಿಸ್ಬೇಕು, ಹೆಸರು ಉಳಿಬೇಕು, ನಾವು ಹೋದರೂ ನಮ್ಮ ಹೆಸರು ಉಳಿಬೇಕು. ವ್ಯಕ್ತಿ ಹೋಗ್ತಾನಾದರೆ ವ್ಯಕ್ತಿತ್ವ ಹೋಗಲ್ಲ. ಸೊ ಆ ರೀತಿಯಾಗಿ ವ್ಯಕ್ತಿತ್ವ ಇರುವ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿಬಿಟ್ಟು ಆಗ ರಾಮಂಗೆ ತಲೆಗೆ ಹೊಳೆಯುತ್ತೆ. ಆವಾಗ ರಾಮು ಹೇಳ್ತಾನೆ, ಸರಿ ನಾನು ಅದೇ ರೀತಿಯಾಗಿ ಇರ್ತೀನಿ ಅಂತ ಹೇಳಿಬಿಟ್ಟು ರಾಮು ಏನು ಮಾಡ್ತಾನೆ ಅಂದರೆ ಅಂದಿನಿಂದ ತನ್ನ ಬದಲಾವಣೆಗಳನ್ನು ಬಯಸ್ತಾ ಹೋಗ್ತಾನೆ ಜೀವನದಲ್ಲಿ. ಸೊ ಅಂದರೆ ಬದಲಾವಣೆ ಪ್ರಕೃತಿ ನಿಯಮ ಅಂತ ಹೇಳ್ತಾರೆ. ಆ ರೀತಿಯಾಗಿ ರಾಮನು ಸಹಿತ ಏನು ಮಾಡ್ತಾನೆ ಅಂದರೆ ತನ್ನ ಜೀವನದಲ್ಲಿ ಬದಲಾವಣೆಯನ್ನು ಬಯಸ್ತಾ ಹೋಗ್ತಾನೆ. ಮುಂದೆ ಅವನೇನಾಗ್ತಾನೆ ಅಂದರೆ ಒಬ್ಬ ದೊಡ್ಡ ವ್ಯಕ್ತಿಯಾಗಿ ಬದಲಾವಣೆಯನ್ನು ಆಗಲ್ಪಡ್ತಾನೆ. ಸೊ ಇಲ್ಲಿ ಒಬ್ಬ ಗುರುವಿನ ಮಾರ್ಗದರ್ಶನದಿಂದ ಅವನ ಜೀವನವೇನಾಗುತ್ತೆ ಅಂದರೆ ಬದಲಾವಣೆ ಆಗುತ್ತೆ. ಸಾಕಷ್ಟು ವಿದ್ಯಾವಂತರಿರ್ತಾರೆ, ಬುದ್ಧಿವಂತರಿರ್ತಾರೆ, ಆದರೆ ಅದನ್ನು ನಾಲೆಜನ್ನು ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು ಜೀವನದಲ್ಲಿ ಅಂತ ಗೊತ್ತಿರಲ್ಲ. ಇನ್ನು ಕೆಲವೊಬ್ಬರಿಗೆ ಎಲ್ಲ ಇರುತ್ತೆ, ಗುರಿ ಏನು, ನಾನು ಎಲ್ಲಿ ಹೋಗಬೇಕು ಅನ್ನೋದು ಸರಿ ಗೊತ್ತಿರಲ್ಲ. ಇದರ ಅರ್ಥ ಏನು ಅಂತ ಹೇಳಿದರೆ ಅದು ಒಂದು ಏನು ಅಂದರೆ ನಾವು ಯಾವಾಗಲೂ ಯಾವುದೇ ಒಂದು ಮಾಡಬೇಕು ಕಾರ್ಯನ ಅಂತ ಹೇಳಿದರೆ ಸತತವಾದ ಪರಿಶ್ರಮ, ನಿಶ್ಚಲವಾದಂಥ ಗುರಿ ಇರಬೇಕು, ಇತರರಿಗೆ ಸಹಾಯ ಮಾಡಬೇಕು, ಒಳ್ಳೆಯ ಕೆಲಸಗಳನ್ನೇ ಮಾಡಬೇಕು, ಒಳ್ಳೆಯದನ್ನೇ ಬಯಸಬೇಕು ಅಂತ.
ಮತ್ತು ಅರ್ಥ ಏನು ಹೇಳುತ್ತೆ ಅಂದರೆ, ಗುರುವಿನ ಅಂದರೆ ಯಾವುದೇ ವ್ಯಕ್ತಿಗೆ ಗುರುವಿನ ಮಾರ್ಗದರ್ಶನ ಅಂದರೆ ಸರಿಯಾದಂಥ ಮಾರ್ಗದರ್ಶನವನ್ನು ಇರಬೇಕು. ಅದಕ್ಕೇ ಗುರು ಅಂತ ಹೇಳೋದು. ಗುರು ಅಂದರೆ ಅರಿವು, ಅಂದರೆ ಕತ್ತಲಿನಿಂದ ಬೆಳಕಿನೆಡೆಗೆ ಕರ್ಕೊಂಡು ಹೋಗೋನೇ ಗುರು ಅಂತ ಹೇಳ್ತಾರೆ. ಸೊ ಇಲ್ಲಿ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ. ಅಂದರೆ ಈಗಿನ ಕಾಲದ ಗುರು ಅಲ್ಲ, ಅವಾಗ ಹಿಂದೆ ನೋಡ್ತಾ ಇದ್ವಿ ಗುರುಕುಲದಲ್ಲಿ ವಿದ್ಯೆಯನ್ನು ಧಾರೆ ಎರಿತಾ ಇದ್ದರು. ಅಷ್ಟು ಕಠಿಣವಾದ ಶಿಕ್ಷೆಯನ್ನು ಕೊಟ್ಟು ಅವರಿಗೆ ಜೀವನ ಏನು ಅನ್ನೋದನ್ನು ಕಲಿಸ್ಕೊಡ್ತಾ ಇದ್ರು. ಆ ರೀತಿ ಗುರುವಿನ ಒಂದು ನಮಗೆ ಸರಿಯಾದ ಮಾರ್ಗದರ್ಶನ ಇರಬೇಕು. ಗುರುವಿನ ಸರಿಯಾದ ಮಾರ್ಗದರ್ಶನ ಇತ್ತು ಅಂತ ಹೇಳಿದರೆ ನಾವು ಒಳ್ಳೆಯ ನಿರ್ಧಾರಗಳನ್ನು ಜೀವನದಲ್ಲಿ ತೆಗೆದುಕೊಳ್ತೀವಿ. ಗುರಿ ತೋರುವ ದಾರಿಯಲ್ಲಿ ಏನು ಅಂದರೆ ಸತತವಾದಂಥ ಪ್ರಯತ್ನ ಇರಬೇಕು. ಗುರು ಗುರಿ ಅಷ್ಟೇ ತೋರ್ತಾನೆ, ದಾರಿ ತೋರ್ತಾನೆ, ಹೀಗೆ ಹೋಗಪ್ಪ ನೀನು, ಹಿಂಗೆ ಹೋದರೆ ನಿಂಗೆ ಒಳ್ಳೆ ಜೀವನ ಇರುತ್ತೆ ಅಂತ ಹೇಳ್ತಾನೆ. ಆದರೆ ಸ್ವಪ್ರಯತ್ನದಿಂದ, ನಮ್ಮ ಪ್ರಯತ್ನದಿಂದ ನಾವು ಆ ಗುರಿಯನ್ನು ಮುಟ್ಟಲಿಕ್ಕೆ ಸಾಗ್ತಾ ಇರಬೇಕು ಸತತವಾಗಿ. ಅಂದರೆ ಕಲ್ಲಿನಂತೆ ಉತ್ತಮವಾದಂಥ ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೋಬೇಕು. ಅಂದಾಗ ಜೀವನ ಏನಾಗುತ್ತೆ, ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಜೀವನದಲ್ಲಿ ಗುರಿಯನ್ನು ನಿಗದಿ ಮಾಡ್ಕೋಬೇಕು. ಆ ಗುರಿಯನ್ನು ನಿಗದಿ ಆಗಬೇಕು ಅಂದರೆ ಒಳ್ಳೆಯ ಒಬ್ಬ ಗುರುಗಳ ಹತ್ರ ಹೋಗಿ, ಅಂದರೆ ನಮ್ಮ ಗುರು ಅಂತ ಯಾರು ಇರ್ತಾರೆ ಆ ಗುರುಗಳ ಗುರುವಿನ ಒಂದು ಮಹಿಮೆ, ಗುರುವಿನ ಒಂದು ಮಾರ್ಗದರ್ಶನದಲ್ಲಿ ನಾವೇನು ಮಾಡಬೇಕು, ಗುರಿಯನ್ನು ಇರಬೇಕು. ಅದಕ್ಕೋಸ್ಕರ ಏನು ಅಂದರೆ ಗುರುವಿನ ಮಾರ್ಗದರ್ಶನ ಅತಿ ಅಮೂಲ್ಯವಾಗಿ ಬೇಕು ಅಂತ ನಾವು ಹೇಳಲ್ಪಡ್ತೀವಿ.